ಸ್ನೇಹಿತರೆ, ನಾವು ಮನೆ ಕಟ್ಟಬೇಕಾದ್ರೆ ಮಾಡ್ಕೊಳ್ಳುವಂತ ಒಂದು ಸಣ್ಣ ತಪ್ಪು ಎಷ್ಟೆಲ್ಲ ಕಷ್ಟ ಕೊಡುತ್ತೆ ಅನ್ನೋದಕ್ಕೆ ಈ ಬಂಗ್ಲೆನೇ ಸಾಕ್ಷಿ. ಇವರು ವಿಶಾಲವಂತ ಬಂಗ್ಲೆ ಕಟ್ತಾ ಇದಾರೆ, ಆದ್ರೆ ಮೈನ್ ಡೋರ್ ಅನ್ನ ಒಂದು ಎಡವಟ್ಟಿಂದ ಈ ಬಂಗ್ಲೆ ಕಾರ್ಯ ಒಂದು 2 ವರ್ಷ ಸ್ಥಗಿತ ಆಗಿರತ್ತೆ. ಏನು ಅಂತ ಹೇಳಿದ್ರೆ, ದಕ್ಷಿಣದ ನೈಋತ್ಯವನ್ನ ನೋಡ್ತಾ ಇರತ್ತೆ ಮೈನ್ ಡೋರ್. ಅದು ಮಧ್ಯದಲ್ಲಿ ಚೆನ್ನಾಗಿರತ್ತೆ ಅಂತ ಮಧ್ಯದಲ್ಲಿ ಇಟ್ಕೊಂಡಿರ್ತಾರೆ. ಹಾಗೆ ನೈಋತ್ಯ ಬೆಳೆದಿರುತ್ತೆ, ಆಗ್ನೇಯ ಕಟ್ಟಾಗಿರುತ್ತೆ. ಆಮೇಲೆ KR ವಾಸ್ತು ಗುರುಗಳನ್ನ ಕರೆಸ್ತಾರೆ. ಅವರು ಸರಿ ಮಾಡ್ಕೊಟ್ಮೇಲೆ ಮತ್ತೆ ಮನೆ ಕೆಲಸ ಯಥಾವತ್ತಾಗಿ ಪ್ರಾರಂಭ ಆಗುತ್ತೆ. ಬನ್ನಿ, KR ವಾಸ್ತು ಗುರುಗಳು ಈ ಮನೆ ವಾಸ್ತು ಬಗ್ಗೆ ಏನೆಲ್ಲ ಹೇಳ್ತಾರೆ ಕೇಳ್ತಾ ಹೋಗೋಣ.
ಕುಂಠಿತ ಆಗಿತ್ತು ಕೆಲಸ, ನಿಂತಿತ್ತು.
ನಿಂತಿತ್ತು ಕೆಲಸ, ನಿಂತಿತ್ತು. ಹಾ
ಒಂದು ಸ್ವಲ್ಪ ಡೋರ್ ಚೇಂಜ್ ಮಾಡಿದ್ಮೇಲೆ ಫಾಸ್ಟ್ ಮೂವಿಂಗ್ ಆಗಿದೆ.
ಹಾ ಹಾ ಹೌದಾ
ಈಗ ಹಂತ ಹಂತವಾಗಿ 2 ಇಯರ್ಸ್ ನಿಂತಿತ್ತು.
ಸರ್ ಕೆಲಸ ಒಂದು 2 ಇಯರ್ಸ್ ನಿಂತಿತ್ತಲ್ಲ, 2 ಇಯರ್ಸ್ ಸ್ಟಾಪ್ ಆಗಿತ್ತು ಟೋಟಲಿ.
ಹೌದಾ?
ಅಂದರೆ ಕಾರ್ ಪಾರ್ಕಿಂಗ್ ಮಾಡಿ.
2 ಇಯರ್ಸ್ ನೋಡಿ. ಸೌತ್ ಇದು ಸೌತ್ ಬಾಲ್ಕನಿ ಕೊಟ್ಟಿದ್ದೀವಿ.
ಸೌತಲ್ಲಿದೆ. ಹಾ
ಸೌತ್ ಬಾಲ್ಕನಿ ಏನೋ ನಮ್ಮ ಪಟೇಲ್ ಏನು ಹೇಳ್ತಾರೆ, ಇಲ್ಲಿ ಏನಾದರೂ ನಾವು ಏನಾದರೂ ಮಣ್ಣು ಹಾಕಿ ಏನಾದರೂ ಪಾಟ್ ಇಟ್ಕೋಬೋದಾ? ನೀವು ಎಷ್ಟು ವೆಯ್ಟ್ ಇಡ್ತೀರೋ ಅಷ್ಟು ಒಳ್ಳೆಯದು, ಹೆದರಬೇಡಿ, ಫಸ್ಟ್ ಕ್ಲಾಸ್ ಆರೋಗ್ಯವಾಗಿರ್ತೀರಿ.
ಓಕೆ.
ಎಷ್ಟು ಇಡ್ತೀರೋ ಅಷ್ಟು ದುಡ್ಡು ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಉತ್ತರದಲ್ಲಿ ಮಾತೃಸ್ಥಾನ ಇದು, ಉತ್ತರ ನೋಡ್ತಾ ಇದೆ. ಆದ್ರೆ ದಕ್ಷಿಣ ನಮಗೆ ಮೇನ್ ರೋಡ್ ಆಗಿರೋದ್ರಿಂದ ಉತ್ತರ ಅಧಮಾಗಿರುತ್ತೆ ಇಲ್ಲಿ. ಅದಕ್ಕೆ ಅಷ್ಟೊಂದು ಸಪೋರ್ಟ್ ಇರಲ್ಲ ನಮಗೆ. ಆ ಸಪೋರ್ಟ್ಗೆ ನಾವೇನು ಮಾಡ್ತೀವಿ, ಇನ್ನೂ ಅಡ್ಡಲಾಗಿ ನಾವು ಗೋಡೆ ಕಟ್ಟಿ ಇದಕ್ಕೆ ಮಣ್ಣು ತುಂಬಿ ಏನಾದರೂ ನಾವು ಪ್ಲಾಂಟ್ಸ್ ಎಲ್ಲ ಅತಿ ದೊಡ್ಡದಾಗಿ ಎತ್ತರ ಮಾಡಿದರೆ ಅದು ಮನೆ ಸಾಲ ಆಗುತ್ತೆ, ಅಂದರೆ ಕ್ರೆಡಿಟ್ ಮಾಡ್ಕೊಂಡಾಗ ಈ ವಾಲ್ನಿಂದ ಪಶ್ಚಿಮ ನೈಋತ್ಯ ಏನಾದರೂ ಖಾಲಿ ಮಾಡಿಕೊಂಡು, ಇದೇನೋ ಖಾಲಿ ಮಾಡಿಕೊಂಡು ಪಶ್ಚಿಮ ವಾಯುವ್ಯನ ಟೋಟಲ್ ಆಗಿ ನಾವೇನಾದರೂ ಲಾಕ್ ಮಾಡಿದ್ವಿ, ಪ್ಯಾಕ್ ಮಾಡಿದ್ವಿ ಅಂತಂದ್ರೆ ವಾರ್ಡ್ರೂಪ್ನ ಇಲ್ಲಿ ಮಲಗುವಂಥ ಗಂಡು ಮಗನ ಆರೋಗ್ಯ ಅತಿ ದೊಡ್ಡ ತೊಂದರೆಯನ್ನ ಕಾಣ್ತೀವಿ. ಆಕಸ್ಮಿಕ ಬರಲಿಲ್ಲ ಅಂದ್ರೆ ಇದು ಇಲ್ಲಿ ಮಲಗುವಂಥ ಗಂಡು ಮಗನ ಮೇಲೆ ಆರೋಗ್ಯ ಮೇಲೆ ತೊಂದರೆ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ಅರ್ಥ ಆಯ್ತಾ? ಆಕಸ್ಮಿಕ ಅಲ್ಲಿಂದ ಇಲ್ಲಿಗೆ ಡೌನ್ ಕೊಟ್ರೆ ಓಕೆ, ತೊಂದರೆ ಏನಿಲ್ಲ.
ಅದಕ್ಕಿಂತ ಇಟ್ಟಿರ್ಬೇಕು
ಹಾ
ಮನೆಯ ಸಂತಾನ ಅಂದ್ರೆ ಮಕ್ಕಳು ಸಂತೋಷವಾಗಿ ಬಾಳೆ ಬದುಕ್ತಾರೆ. ಒಂದು. ಎರಡನೇದು, ಅಲ್ಲಿಂದ ಏನಾದರೂ ಫುಲ್ ಡೌನ್ ಕೊಟ್ಟಿವಿ ಈ ಕಡೆ ಅಂತಂದ್ರೆ ಎಲ್ಲ ಕಿತ್ತಾಡ್ತಾ ಹೋಗ್ತೀವಿ ಮನೆಯಲ್ಲಿ.
ಹಾ ಸೊ ಕಿತ್ತಾಡಿದ್ರೆ
ದೊಡ್ಡದಾಗಿ ಹೈಟ್ ಮಾಡಿಬಿಟ್ಟು ಇಲ್ಲಿ ಮೇಲೆ ಹತ್ಕೊಂಡು ಹೋಗಿ ನಾವು ಇದು ಮಾಡೋಂಥದ್ದು ಏನಾದರೂ ಮಾಡಿದಲ್ಲಿ ಇದು 100ಕ್ಕೆ 100 ಹೆಣ್ಮಕ್ಳು ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತಾ ಹೋಗ್ತದೆ. ಸೊ ಹಾಗಾಗಿ ಪಟ್ಟದ ಹಂಗ್ಬೇಡ, ಈಶಾನ್ಯವನ್ನು ನೋಡ್ತಾ ಇದೆ, ಉತ್ತರ
ಟೋಟಲಿ
ಈಶಾನ್ಯ.
ಮತ್ತು ಈಶಾನ್ಯವನ್ನು ನೋಡ್ತಾ ಇದೆ, ಏನು ತೊಂದರೆ ಏನಿಲ್ಲ, ಫಸ್ಟ್ ಕ್ಲಾಸ್ ಇದೆ.
ಹಾ
ಮೇಲೆ ಡೂಪ್ಲೆಕ್ಸ್ ಅಲ್ವಾ ಇದು?
ಹೌದು ಹೌದು,
ಸೊ ಹಾಗಾಗಿ ಯಾವುದನ್ನು ನಾವು ಏರಿಳಿತ ಮಾಡೋ ಹಾಗಿಲ್ಲ. ಅದು ಯಾವುದು ಏರಿಳಿತ ಮಾಡಿದ್ರು ಕೂಡ ಅದು ಅವರವರ ಒಂದು ಆರೋಗ್ಯದ ಮೇಲೆ ಆಗಲಿ ಆಯುಷ್ಯದ ಮೇಲೆ ಪರಿಣಾಮ ಬೀಳುತ್ತೆ.
ವ್ಯತ್ಯಾಸಗಳಾಗುತ್ತೆ ಮನೇಲಿ ವಾಸ.
ದಕ್ಷಿಣ ನೈಋತ್ಯವನ್ನು ನೋಡ್ತಾ ಇತ್ತು ಇದು ಕೂಡ, ಇದು ನೈಋತ್ಯದಲ್ಲೇ ಇತ್ತು ಇದು ಕೂಡ.
ಹ್ಮ್ ಹ್ಮ್ ಹ್ಮ್
ನೈಋತ್ಯದಲ್ಲಿದ್ದಾಗ ಏನಾಗುತ್ತೆ ಅಂದ್ರೆ ಹೆಣ್ಮಕ್ಳಿಗೆ ಕೆಲವು ಆಪರೇಷನ್ಸು ಮತ್ತು ಫೈನಾನ್ಷಿಯಲ್ ಭಾರಿ ಟೈಟ್ ಆಗುತ್ತೆ.
ಮಾಡಿ ಸಡನ್ ಅವ್ರು ಏನೇನು ಹೇಳಿದ್ರೆ ಹಂಗೆ ಮಾಡ್ಬಿಡಿ ಸರ್.
ಹೆಣ್ಮಕ್ಳಿಗೂ ಸಮಸ್ಯೆ
ಮಾಡಾದ್ಮೇಲೆ ನಿಧಾನ ಕೆಲಸ ಎಲ್ಲೂ ಸ್ಟಾಪ್ ಆಗಿಲ್ಲ ಒಟ್ಟಿನಲ್ಲಿ.
ಆಗ್ಲಿ ಸರ್, ಇನ್ನ ಕೆಲಸ ನಿಮ್ದು ಇನ್ನ ಸುಲಲಿತವಾಗಿ. ಗುರುಗಳು ನಮಸ್ಕಾರ. ನಮಸ್ತೆ ಸರ್. ನಮಸ್ತೆ ಸ್ನೇಹಿತರೆ, ಮಂಡ್ಯದಲ್ಲಿದ್ದೀವಿ ಸರ್. ಯಾವ ಮಂಡ್ಯದಲ್ಲಿ, ಯಾವ ಹಳ್ಳಿ ಇದು?
ಎಲೆ ಚಾಕನಹಳ್ಳಿ, ಮಂಡ್ಯ ತಾಲೂಕು,
ಎಲೆ ಚಾಕ್ನಹಳ್ಳಿ ಅಂತ ಹೇಳಿ ಎಲೆ ಚಾಕ್ನಹಳ್ಳಿ ಇದ್ದೀವಿ. ನಮ್ಮ ಹಿಂದೆ ಒಂದು ಬಹಳ ವಿಶಾಲವಾದಂಥ ಒಂದು ಬಂಗ್ಲೋ ರೆಡಿ ಆಗ್ತಾ ಇದೆ. ಮನೆ ಅನ್ನೋದಕ್ಕಿಂತ ಬಂಗ್ಲೋ ಅಂತೀನಿ, ಯಾಕೆ ಅಂತ ಹೇಳಿದ್ರೆ ತುಂಬಾ ನಾನು ನೋಡಿದೆ ಡ್ರೋನ್ ಶಾಟ್ ಅಲ್ಲಿ ತುಂಬಾ ಅಗಾಧವಾಗಿದೆ. ಏನಿದೆ ಸರ್ ಡೈಮೆನ್ಷನ್ ಇದು?
100 by 45.
100 by 45 ಇದೆ. ಸೊ ಎಷ್ಟು ವರ್ಷದಿಂದ ಕನ್ಸ್ಟ್ರಕ್ಷನ್ ನಡೀತಾ ಇದೆ?
ನಂದು 5 ಇಯರ್ಸಿಂದ.
5 ಇಯರ್ಸ್ ಇಂದ ಕನ್ಸ್ಟ್ರಕ್ಷನ್ ನಡೀತಾ ಇದೆ.
ಹಾಂ
ನಾನು ಗುರುಗಳನ್ನ ಮಾತಾಡ್ಸೋದಕ್ಕೆ ಮುಂಚೆ ಗುರುಗಳನ್ನ ಯಾವಾಗ ಕರ್ಸಿದ್ರಿ ಇಲ್ಲಿಗೆ?
ಹಾಂ 2 years back.
2 years back ಕರ್ಸಿದ್ರಿ.
ಹಾಂ,
ಏನು ಗುರುಗಳು ಬಂದ್ಮೇಲೆ ಏನು ಅನುಕೂಲ ಆಯಿತು, ಹೇಗಿತ್ತು?
ಅಂದರೆ ಸೌತ್ ಫೇಸಲ್ಲಿ ಸೆಂಟ್ರಿಗೆ ಇಟ್ಟಿದ್ದೆ.
ಹಾಂ ಹಾಂ, ಏನು main door?
Door, Main door ಅದೊಂದು ಸ್ವಲ್ಪ ಚೇಂಜ್ ಮಾಡಬೇಕು ಅಂದರು.
Okay okay,
so change ಮಾಡಿಸ್ದೆ, ಅದು ಚೇಂಜ್ ಮಾಡಿಸ್ದೆ.
main door change ಮಾಡಿಸಿದಿರಿ. ಓಕೆ, ಅದು ಸಮಸ್ಯೆ ಏನಾದರೂ ಮಾಡಿತ್ತಾ ನಿಮ್ಗೆ? ಅದು
ಒಂದು ಸ್ವಲ್ಪ ಕುಂಠಿತ ಆಗಿತ್ತು ಕೆಲಸ, ನಿಂತಿತ್ತು.
ನಿಂತಿತ್ತು, ಕೆಲಸ ನಿಂತಿತ್ತು. ಹಾಂ
ಒಂದು ಸ್ವಲ್ಪ ಡೋರ್ ಚೇಂಜ್ ಮಾಡಿದ್ಮೇಲೆ ಫಾಸ್ಟ್ ಮೂವಿಂಗ್ ಆಗಿದೆ.
ಹಾಂ ಹಾಂ, ಹೌದಾ
ಈಗ ಹಂತ ಹಂತವಾಗಿ 2 ಇಯರ್ಸ್ ನಿಂತಿತ್ತು.
ಸರ್ ಕೆಲಸ ಒಂದು 2 ಇಯರ್ಸ್ ನಿಂತಿತ್ತಲ್ಲ, 2 ಇಯರ್ಸ್ ಸ್ಟಾಪ್ ಆಗಿತ್ತು ಟೋಟಲಿ.
ಹೌದಾ?
ಅಂದರೆ ಕಾರ್ ಪಾರ್ಕಿಂಗ್ ಮಾಡ್ಕೊಂಡಿದ್ದೆ
ಹಾಂ, 2 ಇಯರ್ಸ್ ಸ್ಟಾಪ್ ಆಗಿತ್ತು, 2 ಇಯರ್ಸ್ ಸ್ಟಾಪ್
ಯಾವುದು
ಈ ಅಗ್ನಿಮೂಲೆಯಲ್ಲಿ.
ಆಗಿತ್ತು,
ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡ್ಕೊಂಡಿದ್ರಿ?
ಇದು ಎಕ್ಸ್ಟೆಂಡ್ ಮಾಡಲೇಬೇಕು ಅಂತಂದರು.
ಹಾಂ ಹಾಂ ಹಾಂ,
ಎಕ್ಸ್ಟೆಂಡ್ ಮಾಡಿದೆ, ಕ್ಲೋಸ್ ಮಾಡಿದೆ, ಕಾರ್ ಪಾರ್ಕಿಂಗ್ ಕ್ಯಾನ್ಸಲ್ ಮಾಡಿದೆ.
ಓಕೆ. ಸೊ ಈ ಕಡೆ ಕಾರ್ ಪಾರ್ಕಿಂಗ್ ಮಾಡ್ಕೊಂಡಿದ್ರೆ ನಿಮ್ಮ ಹತ್ರ ಬರ್ತೀನಿ ಗುರುಗಳೇ, ನಾನು ಇವರ ಅನುಭವ ಫಸ್ಟ್ ಕೇಳ್ಬಿಡೋಣ ಆಮೇಲೆ.
ಪೂರ್ತಿ ಸ್ಟಾಪ್ ಆಗಿತ್ತು ಇದು. ಹಾಂ, ನಿಮ್ಮ ಅನುಭವ ಕ್ಲಿಯರ್ ಆಗಿ.
ಆಮೇಲೆ ಈಗ ಎಂಟ್ರೆನ್ಸ್ ಇದೆಯಲ್ಲ, ಮೇನ್ ಎಂಟ್ರೆನ್ಸು, ಅಲ್ಲೇ ಕಿಚನ್ ಮಾಡಿಬಿಟ್ಟಿದ್ದೆ.
ಹಾಂ, ಓಕೆ.
ಕಿಚನ್ನು ಅಗ್ನಿಮೂಲಕ್ಕೆ ಶಿಫ್ಟ್ ಮಾಡಿ.
ಅಂದರೆ ಫಸ್ಟ್ ಯಾರು ವಾಸ್ತುವ್ರನ್ನ ಕಾಂಟ್ಯಾಕ್ಟ್ ಮಾಡಿರಲಿಲ್ಲ ನೀವು?
ಏನೂ ಇಲ್ಲ ಸರ್, ನಮ್ಮದು ಹಳೆ ಮನೆ ಇದೆಯಲ್ಲ ನಮ್ಮ ತಂದೆದು, ನಮ್ಮದು ಹಳೆ ಮನೆ ಪಕ್ಕದಲ್ಲಿ ಇದೆಯಲ್ಲ, ಅದು ಸೆಂಟ್ರಿಗೆ ಇಟ್ಟಿದ್ವಲ್ಲ, ಇದನ್ನು ಸೆಂಟ್ರಿಗೆ ಇಟ್ಕೊಂಡು ಕುಂಠಿತ ಆಯ್ತಲ್ಲ, ಸ್ವಲ್ಪ ಅವ್ರು ಹೇಳ್ದಂಗೆ ಮಾಡಿದೆ.
ಸುಮ್ಮನೆ ನಿಮ್ಗೆ ಏನು ಐಡಿಯಾ ಬರುತ್ತೆ? ಓಕೆ. ಓ, ಪಕ್ಕದ್ದೇ ಹಳೆ ಮನೆ. ಸೊ ಈಗ ಅದು ವಾಸ್ಕಾಲ್ ಚೇಂಜ್ ಮಾಡಿದ್ಮೇಲೆ ನಿಮ್ಮ ಅನುಭವ ಯಾವ ಥರ ಇದೆ?
ಸ್ವಲ್ಪ ಕೆಲಸ ಆಗಿದೆ ಸರ್, ಕೆಲಸ ಆಗ್ತಾಯಿದೆ, ಅಡೆತಡೆ ಇಲ್ಲಂತೆ ನಿಧಾನವಾಗಿ ಹಂತ ಹಂತವಾಗಿ ನಡೀತಾ ಇದೆ, ಆಗ್ತದೆ.
ಕೆಲಸ ಆಗ್ತಾ ಇದೆ, ಯಾವ ಅಡೆತಡೆ ಇಲ್ದಂಗೆ ಕೆಲಸ ಆಗ್ತಾ ಇದೆ, ಆಗ್ತಾ ಇದೆ. ಹೇಳಿ ಗುರುಗಳೇ, ಈಗ ಸರ್ ಹೇಳಿದ್ರು ವಾಸ್ಕಾಲು ಸೆಂಟ್ರಲ್ ಇತ್ತು ಅಂತಂದ್ರೆ, ಸೆಂಟ್ರಲ್ ಅಂತ ಹೇಳಿದ್ರೆ ಯಾವ್ದು ಈ ಪಿಲ್ಲರ್ ಹತ್ರ ಐತಿ? ಇವೆರಡು ಪಿಲ್ಲರ್ ಮಧ್ಯದಲ್ಲಿತ್ತ?
ಈ ಎರಡು ಪಿಲ್ಲರ್ ಮಧ್ಯದಲ್ಲಿ ಇತ್ತು. ಒಂದು ಮೇನ್ ಡೋರ್ ಇತ್ತು, ಮೇನ್ ಡೋರು ಪ್ಲಸ್ಸು ಅದು ಒಂದು ಪ್ಲಸ್ ಒಂದಕ್ಕೊಂದು +1 + 1 2 ಆದಾಗೆ ಇದು ಕೂಡ ನೈಋತ್ಯವನ್ನು ಬೆಳೆಸಿದಾಗೆ ಪಿಲ್ಲರ್ಗಳು ಇತ್ತು.
ವಿಂಡೋ ಇಟ್ಟಿರೋ ಡೈರೆಕ್ಷನ್ ಮೈನ್ ಡೋರ್ ಇತ್ತು. ಓಕೆ. ಹಾಂ,
ಆಗ್ನೇಯ ಕಟ್ಟಾಗಿತ್ತು ಇಲ್ಲಿ ಬಿಲ್ಡಿಂಗು ಕಟ್ಟಾಗಿತ್ತು, ನೈಋತ್ಯ ಬೆಳೆದಿತ್ತು, ಪ್ಲಸ್ಸು ನೈಋತ್ಯಕ್ಕೆ ನೋಡ್ತಾ ಇತ್ತು ಯಾವುದು ಮೇನ್ ಡೋರು.
ಆಗ್ನೇಯ ಕಟ್ಟಾಗಿತ್ತು, ನೈಋತ್ಯ ಬೆಳೆದಿತ್ತು.
ಸೊ ಅವಾಗ ಏನಾಗುತ್ತಂದ್ರೆ ಫುಲ್ ಸ್ಟಾಪ್ ಆಗಿಬಿಡುತ್ತೆ.
ಹಾಂ ಹಾಂ ಹಾಂ, ಇದು ಯಾವ ಫೇಸಿಂಗ್ ಸೈಟ್ ಇದೆ?
South facing, south facing ದಕ್ಷಿಣ ನೈಋತ್ಯವನ್ನು ನೋಡ್ತಾ ಇತ್ತು.
South facing site ಇದೆ. ಹಾಂ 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 ಹಾಂ,
ಹಾಗಾಗಿ ಅದೇನಾಗುತ್ತಂದ್ರೆ ಅಲ್ಲಿ ಹಣಕಾಸಿನ ಸಮಸ್ಯೆಗೆ ಯಾವುದು ಬಂದರೂ ಕೂಡ ಯಾವುದೋ ಒಂದು ಲೇಬರ್ ಬರೋದು ನಿಂತ್ಕೊಂಡು ಹೋಗೋದು, ಯಾವುದೋ ಒಂದು ಫಂಡು ನಿಂತ್ಕೊಂಡು ಹೋಗೋದು,
ಅಂದರೆ ಕೆಲಸ ನಿಧಾನಗತಿಲಾಗೋಕೆ ಅದೇ ಮೈನ್ ರೀಸನ್,
ನಿಧಾನಗತಿ ಅನ್ನೋದಕ್ಕಿಂತ ನಿಂತ್ಕೊಂಡು ಹೋಗ್ಬಿಡುತ್ತೆ, ಸ್ಟಾಪ್ ಆಗ್ಬಿಡುತ್ತೆ, ಸ್ಟಾಪ್ ಆಗ್ಬಿಡುತ್ತೆ.
ನಿಂತ್ಕೊಂಡು ಹೋಗ್ಬಿಡತ್ತೆ. ಆಮೇಲೆ ಈ ಪೋರ್ಟಿಕೋ ಎಕ್ಸ್ಟೆಂಡ್ ಮಾಡಿಸಿದ್ರಿ ಅಂತ ಹೇಳಿದ್ರಿ, ಏನದು?
ಎಸ್ ಪೊಲಿಟಿಕೋ ಅಂದ್ರೆ ಅದು 1+1 ಅಂತ ಹೇಳಿದ್ನಲ್ಲ, ಅದಕ್ಕೂ ಅದಕ್ಕೂ ಸಂಬಂಧ ಇದೆ, ನಿಕಟ ಸಂಬಂಧ.
ಹಾಂ,
ಅದಕ್ಕೂ ಅದಕ್ಕೂ ಏನಂತಂದ್ರೆ ನೈಋತ್ಯವನ್ನು ಬೆಳೆಸಿದಾಗ ಆಗೋದಕ್ಕಿಂತ ಆಗ್ನೇಯವನ್ನು ಫಿಲ್ ಮಾಡ್ದಂಗೆ ಆಗುತ್ತೆ. ನಾವು ಫಿಲ್ ಮಾಡಿದ್ರೆ ಮಾತ್ರ ಅದು ನಮಗೆ ಹಣಕಾಸು ಅರಿವು ಬರ್ತಾ ಇರುತ್ತೆ.
ಅಂದ್ರೆ ನೈಋತ್ಯ ಫಿಲ್ ಆಗಿ ಆಗ್ನೇಯ ಖಾಲಿ ಇತ್ತು.
ಆಗ್ನೇಯ ಖಾಲಿ ಇತ್ತು, ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡೋಣ ಅಂತ
ಅಂದ್ರೆ ಸರ್ ನೀವು ಹೇಳ್ದಂಗೆ ಆಗ್ಲೇ ಪಾರ್ಕಿಂಗ್ಗೆ ಪ್ಲಾನ್ ಹಾಂ ಹಾಂ, ಪಾರ್ಕಿಂಗ್ ಇಟ್ಟಿದ್ರಿ.
ಪಾರ್ಕಿಂಗ್ ಇಟ್ಟಿದ್ದೆ ಅದು. ಅಂದರೆ ಇದೆಲ್ಲ ಇದು ಇದಿರಲಿಲ್ಲ, ಈಗ ಹೊಸ್ದಾಗಿ ಹಾಕೋತಿದ್ದ.
ಯಾವುದು
ಇದೆಲ್ಲ ಹೊಸ್ದಾಗಿ ಹಾಕೊಂಡಿರೋದು, ಇದು ಎಕ್ಸ್ಟೆಂಡ್ ಮಾಡಿರೋದು ಇದು.
ಇದು ಎಕ್ಸ್ಟೆಂಡ್ ಮಾಡಿರೋದಾ? ಇದು ಹೊಸದಾಗಿದ್ದು ಈ ಪಿಲ್ಲರ್ ಎಲ್ಲ ಎಕ್ಸ್ಟೆಂಡ್ ಮಾಡಿರೋ ಅಂಥದ್ದು.
ಹಾಂ, ಎಕ್ಸ್ಟೆಂಡ್ ಮಾಡಿರೋದು. ಈ ಪಿಲ್ಲರು ಇವೆರಡು ಇದೆಯಲ್ಲ, ಇಲ್ಲಿ ಈ ಪಿಲ್ಲರಿಂದ ಈ ಜೀರೋಯಿಂದ ಇದೆಲ್ಲ ಎಕ್ಸ್ಟೆಂಡ್ ಮಾಡಿರೋದು.
ಹಾಂ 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 ಹಾಂ, ಸೊ ಅಲ್ಲಿಗೆ 1+1 ಡಬಲ್ ಬೋನಸ್ ಆದಂಗೆ ಆಗೋಯ್ತು ಕೆಲಸ ನಿಲ್ಲೋದಕ್ಕೆ.
ಡಬಲ್ ಕೆಲಸ ನಿಲ್ಲೋದಕ್ಕೆ. ಇನ್ನೂ ಹೇಳ್ಬೇಕಂದ್ರೆ ಇದು ಮಾಡ್ಕೊಂಡಿಲ್ಲ ಅಂದ್ರೆ ಇನ್ನೂ ಹಂಗೆ ಸ್ಟಾಪ್ ಆಗ್ಬಿಡೋದು ಇನ್ನೂ ಒಂದು ವರ್ಷ.
ಓಕೆ, ಸೊ ಇವಾಗ ನೀವು ಯಾವ ದಿಕ್ಕಿನಲ್ಲಿ ಡೋರ್ ಇಡ್ಸಿರೋದು ಗುರುಗಳೇ?
ನೋಡಿ, ಇದು ಸೌತ್ ಫೇಸಿಂಗ್, ಇದು ಸೌತ್ ಫೇಸಿಂಗು.
ಹಾಂ,
ಸೌತ್ ಫೇಸಿಂಗ್ನಲ್ಲಿ ಏನಪ್ಪಾ ಅಂತಂತಂದ್ರೆ ಇದು ದಕ್ಷಿಣ ನೈಋತ್ಯವನ್ನು ನೋಡ್ತಾ ಇತ್ತು ಡೋರ್. ಇದು ಅಲ್ಲಿಂದ ಡೆಫಿನೆಟ್ ಆಗಿ ದಕ್ಷಿಣ ನೈಋತ್ಯವನ್ನು ನೋಡ್ತಾ ಇತ್ತು.
ಅಲ್ಲಿತ್ತ ಡೋರು
ಇದು ಹಣಕಾಸಿಗೆ ಭಾರಿ ಮುಗ್ಗಟ್ಟು ಮಾಡ್ಬಿಡುತ್ತೆ. ಎಷ್ಟೇ ಈಗ 10 ಕೋಟಿ ಇಲ್ಲಿಂದ ಬರ್ಬೇಕು ನಮಗೆ, ಸ್ಟ್ರಕ್ ಆಗುತ್ತೆ ಅಷ್ಟೇ. ಅದು
ಟ್ರಕ್ ಆಗತ್ತೆ. ಆಗ್ನೇಯವನ್ನ ಬೆಳೆಸಿದ್ದು.
ಆಗ್ನೇಯವನ್ನು ಟೋಟಲ್ ಆಗಿ ಕ್ಲೋಸ್ ಮಾಡಿದ್ವಿ ಅಲ್ಲಿ.
ಅದೆಲ್ಲ ಫುಲ್ ಓಪನ್ ಇತ್ತು, ಕ್ಲೋಸ್ ಮಾಡಿದ್ವಿ. ಕ್ಲೋಸ್ ಮಾಡಿದಾಗ ಏನಾಯ್ತು, ಇದು ಅದು ಕ್ಲೋಸ್ ಆದಾಗ ಇಲ್ಲಿ ನಮಗೆ ಕೆಲಸ 2 ವರ್ಷ ನಿಂತಿದ್ದನ್ನು ಸ್ಟಾರ್ಟ್ ಆಯ್ತು ಮತ್ತೆ.
ಓಕೆ, ಇವಾಗ ಡೋರು ಎಲ್ಲಿ ಇಟ್ಸಿರೋದು ನೀವು?
ಎಸ್ ಬನ್ನಿ.
ಇವಾಗ ಇದು ಡೋರ್ ಇಟ್ಟಿರೋದು ದಿಕ್ಕು
ಎಸ್, ಇದು ದಕ್ಷಿಣ ಆಗ್ನೇಯವನ್ನು ನೋಡ್ತಾ ಇದೆ, ಆಗ್ನೇಯವನ್ನು ನೋಡ್ತಾ ಇದೆ, 90 ಡಿಗ್ರಿ ನೈಋತ್ಯ ನೋಡ್ತಾ ಇತ್ತು, ದಕ್ಷಿಣ ಆಗ್ನೇಯವನ್ನು ನೋಡ್ತಾ ಇದೆ, ತೊಂದರೆ ಏನಿಲ್ಲ.
ದಕ್ಷಿಣ ಆಗ್ನೇಯವನ್ನ ನೋಡ್ತಾ ಇದೆ. ಫಸ್ಟ್ ನೈಋತ್ಯವನ್ನ ನೋಡ್ತಾ ಇತ್ತು. ಹಾ ಹಾ ಓಕೆ ಓಕೆ ಓಕೆ, ಇದು ಮೇಜರ್ ಚೇಂಜ್ ಇದು.
ಪಾಪುಟ ಇದು ಮೇಜರ್ ಚೇಂಜ್. ಇದು ಮಾಡ್ಕೊಂಡ್ಲೇಬೇಕು. ಇವತ್ತು ಅಕಸ್ಮಾತ್ ಮಾಡ್ಕೊಂಡಿಲ್ಲ ಅಂದಿದ್ರೆ ಇದು ಮುಂದೆ ಆದ್ರೂ ಕೂಡ ನೋವು ಪಡೋರು ನಮ್ಮ ಪಟೇಲರು.
ಹಾ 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 ಹಾ
ಹಾಗಾಗಿ ಇದು ಪರ್ಮನೆಂಟ್ ಸೊಲ್ಯೂಷನ್ ಇವರಿಗೆ. ದೈವ ಇವ್ರ ಕಡೆ ಇದ್ದಾರೆ. ಕಿಚನ್ ಅಲ್ಲಿತ್ತಲ್ವಾ, ಕಿಚನ್ ಆ ಕಡೆ ಸೆಂಟ್ರಿಗೆ ಇತ್ತು, ಮೇನ್ ಡೋರ್ ಪಕ್ಕ ಇತ್ತು.
ಮೇನ್ ಡೋರ್ ಪಕ್ಕ ಇಟ್ಕೊಂಡಿದ್ರು.
ಅದು ಚೇಂಜ್ ಮಾಡ್ಕೊಂಡ್ವಿ, ಡೋರ್ ಚೇಂಜ್ ಮಾಡ್ಕೊಂಡ್ವಿ. ಸೊ ಅದನ್ನು ಚೇಂಜ್ ಮಾಡ್ತಾ ಬಂದ್ವಿ. ಅದು ಚೇಂಜ್ ಮಾಡಿದಾಗ ಕಿಚನ್ನು ಸೊ ಆಗ್ನೇಯಕ್ಕೆ ಬಂತು. ಇದು ಒಳ್ಳೆ ಪ್ಲೇಸಿಗೆ ಬಂದಿದೆ ಈಗ.
ಸೊ ಇವಾಗ ಇದು ಕಿಚನ್ ಸ್ಪೇಸ್ ಇದು.
ಎಸ್, ಕಿಚನ್ ಪ್ಲೇಸು ಪ್ಲಸ್ ಮತ್ತು ಸ್ಟೋರ್, ಆ ಕಡೆ ಸ್ಟೋರ್ ಇದೆ, ಇದು ಕಿಚನ್ ಇದೆ.
ಸೊ ಇದು ಸ್ಟೋರ್ ರೂಮ್ ಇದು.
ಹಾಂ, ಇದು ಸ್ಟೋರ್ ರೂಮ್ ಕೊಟ್ಟಿದ್ದೀವಿ.
ಗುರುಗಳೇ, ಇವಾಗ ಅವರು ಫಸ್ಟ್ ಮೈನ್ ಡೋರ್ ಪಕ್ಕ ಮಾಡ್ಕೊಂಡಿದ್ರಲ್ಲ, ಅದು ಯಾವ ದಿಕ್ಕಲ್ಲಿತ್ತು ಅವಾಗ ಅಡುಗೆ ಮನೆ?
ಹಾಂ, ಆಗ್ನೇಯ ದಕ್ಷಿಣ ನೈಋತ್ಯವನ್ನು ನೋಡ್ತಾ ಇತ್ತು ಇದು ಕೂಡ. ಇದು ನೈಋತ್ಯದಲ್ಲೇ ಇತ್ತು ಇದು ಕೂಡ.
ಹ್ಮ್ ಹ್ಮ್ ಹ್ಮ್
ನೈಋತ್ಯದಲ್ಲಿದ್ದಾಗ ಏನಾಗುತ್ತೆ ಅಂದರೆ ಹೆಣ್ಮಕ್ಳಿಗೆ ಕೆಲವು ಆಪರೇಷನ್ಸು ಮತ್ತು ಫೈನಾನ್ಷಿಯಲ್ ಭಾರಿ ಟೈಟ್ ಆಗುತ್ತೆ,
ಹೆಣ್ಮಕ್ಳಿಗೂ ಸಮಸ್ಯೆ ಆಗತ್ತೆ, ಫೈನಾನ್ಷಿಯಲ್ಲೂ ಸಮಸ್ಯೆ ಆಗತ್ತೆ.
ಫೈನಾನ್ಷಿಯಲಿ ಫುಲ್ ಟೈಟ್ ಆಗುತ್ತೆ, ಅದರಲ್ಲಿ ಯಾವ ಡೌಟು ಇಲ್ಲ.
ಹ್ಮ್ ಹ್ಮ್ ಓಕೆ.
ಸೊ ಹಾಗಾಗಿ ಇದನ್ನು ಚೇಂಜ್ ಮಾಡ್ತಾ ಹೋದ್ವಿ. ಹೈಟ್ ಮಾಡ್ಕೊಂಡಿದ್ವಿ.
ಆಮೇಲೆ ಹೈಟ್, ಇದು ಹೈಟ್ ಇತ್ತು, ಇದು ಒಂದು ಸ್ವಲ್ಪ ನಮ್ಮ ಫ್ಲೋರಿಂಗ್ ಲೆವೆಲ್ಗೆ ಬರಬೇಕು ಅಂದ್ಬಿಟ್ಟು ಇದು ಕಟ್ ಮಾಡಿಸ್ಬಿಟ್ಟು ಈಗ ಅದೇ ಲೆವೆಲ್ಗೆ ಇಟ್ಸಿದ್ದೀನಿ.
ಹಾ ಹಾ
ಈಗ
ಈಗ ಹೈಟಿಗೆ ಮಾಡಬೇಡಿ,
ಹಾ ಹಾ ಹಾ
ಹೈಟ್ ಮಾಡಬೇಡಿ ಅಂತ ಹೇಳಿದರು.
ನಿಮ್ಮ ಫ್ಲೋರಿಂಗ್ ಲೆವೆಲ್ಗೆ ಬರಲಿ ಅಂತ ಹೇಳಿದ್ರೆ ಫ್ಲೋರಿಂಗ್ ಲೆವೆಲ್ಗೆ ಮಾಡ್ಕೊಳ್ತಿದ್ದೆ ಅಷ್ಟೇ.
ಅದು ಸಮಸ್ಯೆ ಏನಾದ್ರು ಆಗೋದಾ ಹೈಟ್ ಇಂದ?
100% 100%.
ಹಾ ಹಾ
ಅದು ಗಂಡು ಮಕ್ಳ ಮೇಲೆ ಸಮಸ್ಯೆ ಆಗುತ್ತೆ.
ಅದು ಹೈಟ್ ಆದ್ರೆ, ಅಂದ್ರೆ ಅಡುಗೆ ಮನೆ ಸೀಲಿಂಗ್ ಹೈಟ್ ಆದ್ರೆ ಅಲ್ಲಿ ಫ್ಲೋರಿಂಗ್ ಇನ್ನ.
ಅದು ಹೈಟ್ ಆದರೆ, ಆ ಸೀಲಿಂಗ್ ಹೈಟ್ ಆಗ್ಬಿಟ್ರೆ ನೆಕ್ಸ್ಟ್ ಫ್ಲೋರಿಂಗ್ ಇದೆಯಲ್ಲ, ಅದು ನೆಕ್ಸ್ಟ್ ಫ್ಲೋರಿಂಗ್ ಇಲ್ಲದಿದ್ರೆ ವಿಚಾರ ಬೇರೆ ಇತ್ತು.
ಹಾ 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 ಹಾ
ನೆಕ್ಸ್ಟ್ ಫ್ಲೋರ್ ಇರೋದ್ರಿಂದ, ನೆಕ್ಸ್ಟ್ ಇವ್ರದೇ ಮನೆ ಆಗಿರೋದ್ರಿಂದ ಮೇಲೆ ಡೂಪ್ಲೆಕ್ಸ್ ಅಲ್ವಾ ಇದು.
ಹೌದು ಹೌದು,
ಸೊ ಹಾಗಾಗಿ ಯಾವುದನ್ನು ನಾವು ಏರಿಳಿತ ಮಾಡೋ ಹಾಗಿಲ್ಲ. ಅದು ಯಾವುದು ಏರಿಳಿತ ಮಾಡಿದ್ರು ಕೂಡ ಅದು ಅವರವರ ಒಂದು ಆರೋಗ್ಯದ ಮೇಲೆ ಆಗಲಿ ಆಯುಷ್ಯದ ಮೇಲೆ ಪರಿಣಾಮ ಬೀಳುತ್ತೆ.
ವ್ಯತ್ಯಾಸಗಳಾಗ ಮನೆಯಲ್ಲಿ ವಾಸ ಮಾಡೋರು.
ಓ, ಧಾರಾಳವಾಗಿ ಆ ಮನೆ ವಾಸ ಮಾಡೋರಿಗೆ ಖಂಡಿತವಾಗ್ಲು.
ಓಕೆ, ಇವಾಗ ಎಲ್ಲಿಗೆ ನಾವು ಹೋಗ್ತಾ ಇರೋದು
ಇಲ್ಲಿ ನೋಡಿ, ಸ್ವಿಮ್ಮಿಂಗ್ ಪೂಲ್ ಕಡೆಗೆ.
ಇಲ್ಲ, ಇದು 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 ದೇವ್ರ ಮನೆಗೆ ಇದು.
ಎಸ್, ದೇವ್ರ ಮನೆ ಇದು. ಈಗ ಇವರು ನಮ್ಮ ಪಟೇಲ್ರು ಏನು ಹೇಳ್ತಾರೆ, ಇಲ್ಲಿಗೆ ಹೇಳ್ತು ಕೊಡ್ತೀವಿ ಅಂತ ಹೇಳಿದ್ರು ಇವರು. ಇಲ್ಲೆಲ್ಲ ಕೊಡ್ತೀವಿ, ಸ್ವಲ್ಪ ಹೈಟ್ನಲ್ಲಿ ಕೊಡ್ತೀವಿ ನಾವು, ಇದಾದು ಸ್ವಿಮ್ಮಿಂಗ್ ಪೂಲ್ ಅಂತ ಹೇಳಿದ್ರು.
ಅಲ್ಲ, ಸ್ವಿಮ್ಮಿಂಗ್ ಪೂಲು ಮೊದಲು ಮಾಡಿದೆ ಸರ್, ಇದು ಸ್ವಲ್ಪ ಹೈಟ್ಗೆ ಮಾಡೋದು ಅನ್ಕೊಂಡು ಆಮೇಲೆ ಈಗ ಎಲ್ಲ ಒಂದೇ ಲೆವೆಲ್ ಬರಬೇಕು ಅಂತಂದ್ರು.
ಅಂದ್ರೆ ಏನಿತ್ತು, ಈ ಫ್ಲೋರಿಂಗ್ ಇನ್ನ ಹೈಟ್ ಮಾಡಿದ್ರಿ.
ಹೈಟ್ಗೆ ಆಗೋದು ಇವಾಗ ನಾನು ಇದು ಮಾಡಿದೆ. ಇಲ್ಲ ಇಲ್ಲ, ಇಲ್ಲಿ ಏನು ಲೆವೆಲ್ ಇದೆ ಅಟ್ಲೀಸ್ಟ್ ಇನ್ನೊಂದು ಅರ್ಧ ಇಂಚ್ ಕಡಿಮೆನೇ ಇರಬೇಕು ಇದು ಅಂತ ಅಂದರು. ಅದಕ್ಕೆ ಆ ಲೆವೆಲ್ಗೆ ಸ್ವಿಮ್ಮಿಂಗ್ ಪೂಲ್ ಮಾಡ್ತಾ ಇದ್ದೀನಿ.
ಇದು ಭಾರಿ ಇಂಪಾರ್ಟೆಂಟು. ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಮಾಡ್ತಿದ್ದಾರೆ ಇಲ್ಲಿ. ಓಕೆ, ನಮ್ಮ ಗೌಡ್ರು ಏನು ಮಾಡಿದ್ರು, ಸ್ವಿಮ್ಮಿಂಗ್ ಪೂಲ್ ಮಾಡ್ತೀವಿ ಗುರುಗಳು, ಇಲ್ಲಿ ಮಾಡಬೇಕು, ಇಷ್ಟೆಲ್ಲ ಮನೆ ಕಟ್ಟಿದ್ರು ಸ್ವಿಮ್ಮಿಂಗ್ ಪೂಲ್ ಬೇಕು ನನ್ನ ಮಕ್ಕಳಿಗೆ, ನನಗೆ ಎಲ್ಲರಿಗೂ ಬೇಕು ಅಂತ ಸಂತೋಷ ಒಪ್ಕೊಳ್ತೀನಿ.
ಓಕೆ,
ಆದರೆ ಇದೇನು ಮಾಡ್ತೀವಿ ಅಂತಂದ್ರೆ, ಆಕಸ್ಮಿಕ ಏನಾದರೂ ಒಂದು ದೊಡ್ಡದಾಗಿ ಹೈಟ್ ಮಾಡಿಬಿಟ್ಟು ಇಲ್ಲಿ ಮೇಲೆ ಎತ್ಕೊಂಡು ಹೋಗಿ ನಾವು ಇದು ಮಾಡೋಂಥದ್ದು ಏನಾದರೂ ಮಾಡಿದಲ್ಲಿ ಇದು 100ಕ್ಕೆ 100 ಹೆಣ್ಣು ಮಕ್ಕಳು ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತಾ ಹೋಗ್ತದೆ. ಸೊ ಹಾಗಾಗಿ ಪಟೇಲ್ ಹಂಗ್ ಬೇಡ, ಸೊ ಇದ್ರ ಲೆವೆಲ್ಗೆ ಮಾಡ್ಕೊಂಬಿಡಿ.
ಅಂದ್ರೆ ನೀವು ಓವರ್ ಆಲ್ ಏನ್ ಹೇಳೋದು ಅಂತ ಹೇಳಿದ್ರೆ, ಮನೆಯಲ್ಲಿ ಎಲ್ಲೇ ಆಗ್ಲಿ ಫ್ಲೋರಿಂಗ್ ಏನಿದೆ ಒಂದೇ ಸಮ ಬರಬೇಕು, ಮೇಲೆ ಕೆಳಗೆ ಆಗ್ಬಾರ್ದು ಹೈಟು.
ಎಸ್, ಒಂದು.
ಹಾ,
ಆದರೆ ಆಯಾ ಮನೆಯ ದಿಕ್ಕಿನ ಅನುಗುಣವಾಗಿರಬೇಕು, ಅಲ್ಲಿ ಡಿಫರೆನ್ಸು.
ಅಲ್ಲೂ ಡಿಫರ್ ಆಗತ್ತೆ.
ಸೊ ಹಾಗಾಗಿ ಈಗ ಸೌತ್ ರೋಡ್ ಇದ್ರೆ ಸೌತ್ನಿಂದನೇ ಇಳಿಮುಖ ಆಗ್ತಾ ಹೋಗ್ತದೆ.
ಸೊ ಇವಾಗ ಸ್ವಿಮ್ಮಿಂಗ್ ಪೂಲ್ ಇರೋದು ಯಾವ ದಿಕ್ಕಲ್ಲಿದೆ?
ಎಸ್, ಟೋಟಲಿ ಈಶಾನ್ಯವನ್ನು ನೋಡ್ತಾ ಇದೆ, ಉತ್ತರ ಮತ್ತು ಈಶಾನ್ಯವನ್ನು ನೋಡ್ತಾ ಇದೆ, ಏನು ತೊಂದರೆ ಏನಿಲ್ಲ.
ಈಶಾನ್ಯ.
ಫಸ್ಟ್ ಕ್ಲಾಸ್ ಇದೆ, ಡೆಪ್ತ್ ಇದೆ, ಮತ್ತೆ ಹೈಟ್ ಯಾವುದೇ ಕಾರಣಕ್ಕೂ ಮಾಡ್ಕೊಳ್ತಾ ಇಲ್ಲ ಅವರು.
ಇದು ಸ್ವಿಮ್ಮಿಂಗ್ ಪೂಲ್ ಡೆಪ್ತ್ ಅಲ್ಲಿ ಏನಾದ್ರೂ ಇಷ್ಟೇ ಮಾಡ್ಕೊಳ್ಬೇಕು?
ಎಷ್ಟಾದರೂ ಡೆಪ್ತ್ ಮಾಡ್ಕೊಂಡ್ಲಿ, ಹೈಟ್ 1 ಇಂಚ್ ಹೈಟ್ ಆದ್ರೂ ಕೂಡ ಕೌಂಟ್ ಆಗುತ್ತೆ ಅದು.
ಹಾ ಹಾ. ಈ ಸ್ಲೋಪ್ ಏನಿದೆ ಇವಾಗ 4.5 ಇಂದ 5 ಫೀಟ್ ಏನ್ ಡೆಪ್ತ್ ತಗೊಂತಾ ಇದಾರೆ, ಈ ಡೆಪ್ತ್ ಸಪೋಸ್ ಆ ಕಡೆ 4.5 ಕೊಟ್ಟು ಇಲ್ಲಿ 5 ಕೊಟ್ಟಿದ್ರೆ ಏನಾದ್ರು ಅದು ತಪ್ಪಾಗತ್ತಾ?
ಎಸ್, ಇದು ಒಳ್ಳೆಯ ವಿಚಾರ. ಆಕಸ್ಮಿಕ ಅಲ್ಲಿಂದ ಇಲ್ಲಿಗೆ ಡೌನ್ ಕೊಟ್ಟರೆ ಓಕೆ, ತೊಂದರೆ ಏನಿಲ್ಲ.
ಹಾ.
ಮನೆಯ ಸಂತಾನ ಅಂದರೆ ಮಕ್ಕಳು ಸಂತೋಷವಾಗಿ ಬಾಳಿ ಬದುಕ್ತಾರೆ ಒಂದು. ಎರಡನೇದು, ಅಲ್ಲಿಂದ ಏನಾದರೂ ಫುಲ್ ಡೌನ್ ಕೊಟ್ವಿ ಈ ಕಡೆ ಅಂತಂದ್ರೆ ಎಲ್ಲ ಕಿತ್ತಾಡ್ತಾ ಹೋಗ್ತೀವಿ ಮನೆಯಲ್ಲಿ.
ಸೊ ಕಿತ್ತಾಟಗಳು, ವ್ಯಾಜ್ಯಗಳು.
ಓ ವ್ಯಾಜ್ಯಗಳು ಅನುಮಾನ ಇಲ್ಲ. ಏನಾದರೂ ಬೈ ಚಾನ್ಸ್ ನಾನು ಹೇಳೋದು, ಏನಾದರೂ ಒಂದು 3 ಫೀಟ್ 5 ಫೀಟ್ ಏನಾದರೂ ಡೆಪ್ತ್ ಆಗಿಬಿಟ್ರೆ, ಈಶಾನ್ಯಕ್ಕಿಂತ ಏನಾದರೂ ಡೆಪ್ತ್ ಆಗಿಬಿಟ್ರೆ ವಾಯುವ್ಯ, ನಾವು ಕೋರ್ಟ್ ವ್ಯಾಜ್ಯಗಳನ್ನು ಅನುಭವಿಸ್ತಾ ಹೋಗ್ತೀವಿ. ಸೊ ಹಾಗಾಗಿ ಅದನ್ನು ಯಾವುದೇ ಕಾರಣ ಕಲ್ಲಿಗಳು ಬೇಡ ಪಟೇಲ್ರೆ, ಹೀಗೆ ಮಾಡ್ಕೊಳ್ಳೋದಕ್ಕೆ 100ಕ್ಕೆ 100 ಅದನ್ನು ಅವರು ಒಪ್ಕೊಂಡಿದ್ರೆ ಮಾಡ್ಕೊಳ್ತಿದ್ದಾರೆ.
ಆ್ಯಕ್ಚುಲಿ
ನನಗಂತೂ ತುಂಬ ಸಂತೋಷ.
ಸೊ ಈಗ ಆಲ್ರೆಡಿ ಸರ್ ನೀವು ಸ್ವಿಮ್ಮಿಂಗ್ ಪೂಲ್ ಕೆಲಸ ಮಾಡುವಾಗ ಗುರುಗಳೇ,
ನಮ್ಮ ತಾಯಿಗೆ ಎಲ್ಲ ರೂಮ್ಗಳಿಗೆಲ್ಲ ಒರಿಜಿನಲ್ ಟೀ ಕುಡ್ನೆ ಹಾಕ್ಸ್ತಾ ಇರೋದು ಸರ್. ಹಾಂ
ಅಜ್ಜಿದು ಸರ್,
ಇದು ತಾಯಿಯವ್ರಿಗ
ಹಾಂ, ತಾಯಿಗೆ.
ನೀವು ಸೌತ್ ಫೇಸಿಂಗ್ ಮನೆ ಆದ್ರೂ ಕೂಡ ಮನೆಯಲ್ಲಿ ಏನಾಗಿದೆ ಅಂತಂದ್ರೆ ವಾಯುವಿಕಿದೆ ರೂಮ್ ಇದು. ಅಂದ್ರೆ ಇದು ಯಾವುದು ಈ ಒಂದು ಫ್ಲೋರಿಂಗ್ ಲೆವೆಲ್ ಬರಬೇಕು ಪಟೇಲ್ರೆ, ಒಂದು ಅದೇ ಲೆವೆಲ್ ಬರಬೇಕು ಒಂದು.
ಹೌದೌದು, ಅದೇ ಲೆವೆಲ್ ಬರಬೇಕು ಅಂತ ಹೇಳಿದೆ.
ಎರಡು, ಇದು ದಕ್ಷಿಣ ನೈಋತ್ಯವನ್ನು ಬಳಸ್ತಾ ಇತ್ತು, ಇದು ಇಷ್ಟಿತ್ತು, ಇದನ್ನ ಎಕ್ಸ್ಟೆಂಡ್ ಮಾಡ್ಕೊಳ್ಳಿ ಅಂತ ಹೇಳಿದೆ ಅವರಿಗೆ.
ಇಲ್ಲಿ ಒಳಗಡೆ ಕಟ್ ಆಫ್ ಆಗೈತೆ
ಒಳಗಡೆ ಕಟ್ ಮಾಡಿದ್ದಂಗೆ ಇದು ಕಟ್ ಮಾಡಿದ್ರೆ ಎಕ್ಸ್ಟೆಂಡ್ ಮಾಡ್ಕೊಳ್ಳಿ ಇದನ್ನ ಅಂತಂದೆ.
ಮಧ್ಯೆ ಅಲ್ಲಿ ಕಟ್ ಮಾಡಿ ಅಲ್ಲಿ ಇದು ಮಾಡ್ಬಿಟ್ಟಿತ್ತು ಸರ್, ಮೂಲೆ ಎಕ್ಸ್ಟೆಂಡ್ ಮಾಡುತ್ತೆ.
ಇವಾಗ ಎಕ್ಸ್ಟೆಂಡ್ ಮಾಡಿದ್ದಾರೆ.
ಹ್ಞೂ.
ಅಲ್ಲಿವರೆಗೂ ಎಕ್ಸ್ಟೆಂಡ್ ಮಾಡಿದ್ರೆ ತುಂಬಾ ಸಂತೋಷ.
ಹಾ ಹಾ.
ಅದು ಎಕ್ಸ್ಟೆಂಡ್ ಮಾಡಿದ್ರೆ ಏನಾಗುತ್ತಂದ್ರೆ ಅಜ್ಜಿ ಆರೋಗ್ಯದಲ್ಲಿ ವ್ಯತ್ಯಾಸ ಕಾಣ್ತಾ ಹೋಗುತ್ತೆ.
ಎಕ್ಸ್ಟೆಂಡ್ ಮಾಡಿಲ್ಲ ಅಂದ್ರೆ ಕಟ್ ಆಫ್ ಆಗಿದೆ.
ಕಟ್ ಆಫ್ ಆಗಿದೆ ಅಂತಂದ್ರೆ ನ್ಯಾಚುರಲ್ ಆಗಿ ಅವ್ರು ತೊಂದರೆ ಆಗ್ತಾ ಹೋಗ್ತಿರುತ್ತೆ. ಹಾಗಾಗಿ ಅವ್ರಿಗೆ ಒಂದು ದೇವರು 100 ವರ್ಷ ಆಯುಷ್ಯನ್ನು ಕೊಡ್ಲಿ ಅಂತಂದು ಎಲ್ಲರೂ ದೇವ್ರನ್ನ ಪ್ರಾರ್ಥನೆ ಮಾಡ್ತೀವಿ.
ಹಾ,
ಯಾಕಂದ್ರೆ
ಹಾಂ,
ಅದೇ ಬಿಸ್ನೆಸ್ ಅದಕ್ಕೆ ಕೇಳಿದ್ ನಾನು.
ಇವ್ರದೆಲ್ಲ ಅದೇ
ಅಲ್ಲಲ್ಲ, ನಾನು ಡ್ರೈ ಲ್ಯಾಂಡಲ್ಲಿ ಬೆಳೆದಿರೋದು, ವೆಟ್ ಲ್ಯಾಂಡಲ್ಲಿ ಬೆಳೆದಿರೋದು ತಗೊಳ್ಳೇ ಇಲ್ಲ ಸರ್ ನಾನು. ಹಾಂ
ಇದೆಲ್ಲ ರೀಲಿಂಗ್ ಮಾಡ್ಕೊಂಬಿಡಿ ಪಟೇಲ್ರೆ, ಪಟೇಲ್ರೆ ಎಲ್ಲ ರೀಲಿಂಗ್ ಮಾಡ್ಕೊಂಬಿಡಿ ಫಸ್ಟ್ ಕ್ಲಾಸ್ ಆಗಿ.
ಹಾಂ, ಇದು ಮಾಡ್ತೀನಿ. ಈಗೆಲ್ಲ ಮಾರ್ಬಲ್ ಅಲ್ಲಿಂದ ಹಾಕ್ಸ್ತಾ ಇದ್ದೀನಿ.
ಹಾಂ
ನೀವು ಹೇಳಿದ್ದೆಲ್ಲ ಫ್ಲೋರಿಂಗ್ ಅಡಿಗೆ
ಹಾಂ ಹಾಂ, ಇದು ಹೈಟ್ ಮಾಡ್ಬಿಟ್ಟಿದೆ ಸರ್.
ಹಾಂ, ಇದೇ ಅಡಿಗೆ ಮನೆ ಫ್ಲೋರಿಂಗ್ ನೋಡಿ ಸರ್. ಎಷ್ಟು ಹೈಟ್ ಇತ್ತು ಹೇಳಿದೆ?
ಇದು ಹೈಟ್ ಹೆಚ್ಚು ಕಡಿಮೆ ಒಂದು ಅರ್ಧ ಅಡಿ ಇತ್ತು ಹೈಟು, ಅರ್ಧ ಮುಕ್ಕಾಲು ಅಡಿ ಇತ್ತು ಹೈಟು.
ಅರ್ಧ ಅಡಿ ಒಂದಡಿ ಇತ್ತಂಗಪ್ಪ, ಮುಕ್ಕಾಲಡಿ ಹೈಟ್ ಇತ್ತಿದೆ ಹೆಚ್ಚು ಕಡಿಮೆ.
ಅಡಿ ಹೈಟ್ ಮಾಡ್ಕೊಂಡ್ಬಿಟ್ಟಿದೆ.
ಇವಾಗ ಅಷ್ಟು ಅಷ್ಟು ಇಳಿಸಿದ್ದೀನಿ ಸರ್, ಈಗ ಬೀಚ್ ಹಾಕ್ಬಿಟ್ಟದ.
ಇದೆಲ್ಲ ಮುಕ್ಕಾಲಡಿ ಹೈಟ್ ಇತ್ತು ಫುಲ್ ಈ ಒಂದು ಫ್ಲೋರಿಂಗ್ ಲೆವೆಲ್ಗೆ
ಸೊ ಇದು ಕಿಚನ್ ಫ್ಲೋರಿಂಗ್ ಸಮ ಬಂದ್ಬಿಡತ್ತೆ.
ಎಸ್ ಸಮ
ಸೊ ಇದು ಫ್ಲೋರಿಂಗ್ ಇದೆ ಅಡಿಗೆ ಮನೆ.
ಹ್ಞೂ,
ಫ್ಲೋರಿಂಗ್ ಇದೆ. ಯಾಕಂದ್ರೆ ಕೆಳಗಡೆ ಮಾತಾಡೋದಲ್ಲ, ಸೇಮ್ ಆಸ್ it is, ಮೇಲೆ ಬಂದು ನೋಡ್ತಾ ಇದೀವಿ ಅಷ್ಟೇ. ನಿಮಗೆ ಯಾವುದೋ ಒಂದು
ಅದು ಹಾಂ, ನನ್ನ ಬೆಡ್ರೂಮ್.
ಸೊ ಇದು ಮಾಸ್ಟರ್ ಬೆಡ್ರೂಮ್ ಸರ್, ಇದು
ಇದು ಮಾಸ್ಟರ್ ಬೆಡ್ರೂಮು
ಪಟೇಲ್ಗೆ.
ಹ್ಞೂ,
ಇದು ಮಾಸ್ಟರ್ ಬೆಡ್ರೂಮ್ ಫ್ಲೋರಿಂಗ್ ಅಲ್ಲಿ.
ಸರ್, ಇದು ಮಾಸ್ಟರ್ ಬೆಡ್ಡು, ತಮ್ಮ ತಾವು ಮಲಗೋದು ಮಾಸ್ಟರ್ ಬೆಡ್ಡು.
ಹೌದೌದು ಹೌದೌದು
ಈ ಫ್ಲೋರಿಂಗ್ ಏನಿದೆ, ಈ ಫ್ಲೋರಿಂಗು ಮಿನಿಮಮ್ ನೋಡಿ, ವಾಯುವ್ಯದ ಬೆಡ್ರೂಮ್ ಇದು ಇದಿದೆಯಲ್ಲ ನಮ್ಮದು ಬಾತ್ರೂಮ್ ಟಾಯ್ಲೆಟ್ ಅಟ್ಯಾಚ್ ಇದೆಯಲ್ವ, ಅದಕ್ಕಿಂತ ಮಿನಿಮಮ್ 1 ಇಂಚ್ ಆದರೂ ಹೈಟ್ ಬರಲಿ ಇದು ಟೋಟಲ್ ಆಗಿ ಹೈಟ್
ಹೌದೌದು. ಹಾಂ,
ಅಂದ್ರೆ ನೀವು ಹೇಳ್ತಾ ಇರೋದೇನು, ಬಾತ್ರೂಮ್ ಫ್ಲೋರಿಂಗ್ ಇಂದ ಇದು 1 ಇಂಚ್ ಹೈಟ್ ಬರಬೇಕು.
1 ಇಂಚ್ ಹೈಟ್ ಬರಬೇಕು ಮಿನಿಮಮ್.
ಹಾ
ನನಗೆ 5 ಇಂಚಸ್ ಹೈಟ್ ಬಂದರೂ ನನಗೇನು ತೊಂದರೆ ಏನಿಲ್ಲ, ಮಿನಿಮಮ್ 1 ಇಂಚಸ್ ಆದರೂ ಹೈಟ್ ಬರಬೇಕು.
ಹ್ಞೂ ಹ್ಞೂ
ಆಕಸ್ಮಿಕ ಬರಲಿಲ್ಲ ಅಂದರೆ ಇದು ಇಲ್ಲಿ ಮಲಗುವಂಥ ಗಂಡು ಮಗನ ಮೇಲೆ ಆರೋಗ್ಯ ಮೇಲೆ ತೊಂದರೆ ಆಗುತ್ತೆ, ನೆನ್ಪಿಟ್ಕೊಳ್ಳಿ, ಅರ್ಥ ಆಯ್ತಾ?
ಹ್ಞೂ, ಅದಕ್ಕಿಂತ ಹೈಟ್ ಇರ್ಬೇಕಾ?
ಅದಕ್ಕಿಂತ ಹೈಟ್ ಮಾಡಬೇಕು, ಮಿನಿಮಮ್ 1 ಇಂಚ್ ಆದರೂ ಹೈಟ್ ಮಾಡಿ, ತೊಂದರೆ ಏನಿಲ್ಲ, ಫಸ್ಟ್ ಕ್ಲಾಸ್ ಇರುತ್ತೆ.
ಹ್ಞೂ, ಹಾಂ, ಹ್ಞೂ
ಇದೆಲ್ಲ ಓಕೆ, ಭಾಳ ಚೆನ್ನಾಗಿದೆ.
ಹ್ಞೂ.
ಇದು ಪಾರ್ಟಿಷನ್ ಮಾಡ್ತೀವಿ ತಿಳ್ಕೊಳ್ಳಿ ಸರ್. ನಾವು ಪಾರ್ಟಿಷನ್ ಮಾಡಿ ಇಲ್ಲಿ ನಾವು ಸ್ಲೈಡಿಂಗ್ ಡೋರ್ ತಗೊಳ್ತೀವಿ ಅಂತ ತಿಳ್ಕೊಳ್ಳಿ.
ಹ್ಞೂ
ಇಲ್ಲಿಂದ ಮತ್ತೆ ನೋಡಿ ಇಲ್ಲಿ ವಾಲ್ ಬರುತ್ತಲ್ವ, ಇಲ್ಲಿ ವಾಲ್ ಬಂದ ಮೇಲೆ ನಾವೇನ್ ಮಾಡ್ತೀವಿ, ಅಲ್ಲಿವರೆಗೂ ನಾವು ವಾಲ್ ರೂಪ್ ಮಾಡ್ಕೋಬಹುದು.
ಹ್ಞೂ ಹ್ಞೂ ಹ್ಞೂ
ಎಲ್ಲಿಂದ ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು.
ಸೊ ಇವಾಗ ವಾರ್ಡ್ರೋಬ್ ಯಾವ ದಿಕ್ಕಲ್ಲಿ ಹೇಳಿದ್ ನೀವು?
ಆ ವಾಲ್ ರೂಪ್ ಸೌತ್ನಲ್ಲಿ ಹೇಳಿದೆ ನಾನು, ಅಲ್ಲಿಂದ ನಾವು ಇದಕ್ಕೆ ಕ್ಲೋಸ್ ಮಾಡ್ತೀವಿ ಅಲ್ಲಿವರೆಗೂ, ಅಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ, ಸ್ಟಾರ್ಟ್ ಮಾಡಿ ಅಂತ ಹೇಳಿದೆ.
ಹಾ,
ಬೈ ಚಾನ್ಸ್ ಅಲ್ಲಿಂದ ಸ್ಟಾರ್ಟ್ ಮಾಡಲಿಲ್ಲಪ್ಪ ನಾನು, ಇಲ್ಲಿಂದ ಸ್ಟಾರ್ಟ್ ಮಾಡಿದೆ ಅಂತ ತಿಳ್ಕೊಳ್ಳಿ. ಏನಾಗುತ್ತೆ, ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಏನಾಗುತ್ತೆ, ಇಲ್ಲಿಂದ ಸ್ಟಾರ್ಟ್ ಮಾಡಿದಾಗ ಇಲ್ಲಿ ಮಲಗುವಂಥ ಹೆಣ್ಣುಮಗಳು ಅಂದರೆ ಅವರು ಅವರ ಮಿಸಸ್ ಆಗಿರ್ಬೋದು, ಅವ್ರ ಮಗಳಾಗಿರ್ಬೋದು, ಆಯಮ್ಮ ಆರೋಗ್ಯದಲ್ಲಿ ಬಹಳ ಅತಿ ದೊಡ್ಡ ತೊಂದರೆಯನ್ನು ಕಾಣ್ತಾ ಹೋಗ್ತಾರೆ. ಒಂದು. ಎರಡನೇದು ಇದೆಲ್ಲ ನೋಡಿ, ಇದು ಪಶ್ಚಿಮ. ಇದು ಪಶ್ಚಿಮದಲ್ಲಿ ನಾವೇನ್ ಮಾಡ್ತೀವಿ, ಪಶ್ಚಿಮ ವಾಲಲ್ಲಿ ನಾವೊಂದು ಡೋರ್ ಕೊಡ್ತೀವಿ, ಇಲ್ಲ ನಾವೊಂದು ರೂಮ್ ಮಾಡ್ಕೊಳ್ತೀವಿ. ಈ ರೂಮ್ ಮಾಡ್ಕೊಂಡಾಗ ಈ ವಾಲ್ನಿಂದ ಪಶ್ಚಿಮ ನೈಋತ್ಯ ಏನಾದರೂ ಖಾಲಿ ಮಾಡಿಕೊಂಡು, ಇದೇನೋ ಖಾಲಿ ಮಾಡಿಕೊಂಡು ಪಶ್ಚಿಮ ವಾಯುವ್ಯನ ಟೋಟಲ್ ಆಗಿ ನಾವೇನಾದರೂ ಲಾಕ್ ಮಾಡಿದ್ವಿ, ಪ್ಯಾಕ್ ಮಾಡಿದ್ವಿ ಅಂತಂದ್ರೆ ವಾಲ್ ರೂಪ್ನ ಇಲ್ಲಿ ಮಲಗುವಂಥ ಗಂಡು ಮಗನ ಆರೋಗ್ಯ ಅತಿ ದೊಡ್ಡ ತೊಂದರೆಯನ್ನು ಕಾಣ್ತೀವಿ. ಸೊ ಹಾಗಾಗಿ ಇದಕ್ಕೆ ಸಾವಿರಾರು ಉದಾಹರಣೆ ಕೊಟ್ಟಿದ್ದೀನಿ, ಕೊಡ್ತಾ ಹೋಗ್ತೀವಿ. ಸೊ ಹಾಗಾಗಿ ನೀವು ಬೇಕು ಅಂತಂದ್ರೆ ಇಲ್ಲಿಂದ ಪಶ್ಚಿಮ ನೈಋತ್ಯದಿಂದ ಕೊನೆಯವರೆಗೂ ಮಾಡ್ಕೋಬಹುದು ವಾಲ್ ರೂಪ್ನ.
ಹ್ಞೂ ಹ್ಞೂ
ಇಲ್ಲ ಆಗಿಲ್ಲ ನಮಗೆ ಪಶ್ಚಿಮ ನೈಋತ್ಯದಿಂದ ಪಶ್ಚಿಮಕ್ಕೆ ಎಲ್ಲಿ ಬೇಕಾದ್ರೂ ಸ್ಟಾಪ್ ಮಾಡ್ಕೋಬಹುದು.
ಹ್ಞೂ
ಆದ್ರೆ ಇಲ್ಲೊಂದು ತಪ್ಪು ಏನಾಗುತ್ತೆ ಅಂದ್ರೆ, ಪಶ್ಚಿಮ ವಾಯುವ್ಯದಿಂದ ಪಶ್ಚಿಮ ನೈಋತ್ಯದವರೆಗೂ ಬರಬಹುದು, ಆದ್ರೆ ಅರ್ಧಂಬರ್ಧ ನಿಲ್ಲಿಸುವಾಗಿಲ್ಲ,
ಹ್ಞೂ
ಮಧ್ಯದಲ್ಲಿ ನಿಲ್ಲಿಸೋ ಹಾಗಿಲ್ಲ.
ಮಧ್ಯದಲ್ಲಿ ನಿಲ್ಲಿಸುವಾಗಿಲ್ಲ, ನೆನಪಿಟ್ಕೊಳ್ಳಿ ಅದನ್ನ.
ಹ್ಞೂ
This is underline this point, underline ಮಾಡ್ಕೊ.
ಡೈರೆಕ್ಷನ್ ಹೆಡ್ ಯಾವ ಕಡೆ, ತಲೆ ಯಾವ ಕಡೆ, ಕಾಲು ಯಾವ ಕಡೆ ಹೇಳಿ ನೀವು
ವೆಸ್ಟ್ ಅಂದ್ರೆ ಪಶ್ಚಿಮದಲ್ಲಿ ತಲೆ ಮಾಡಿಕೊಂಡು ಪೂರ್ವ ಖಾಲಿ ಮಾಡಿ, ತೊಂದರೆ ಏನಿಲ್ಲ 100%.
ಮಾಡ್ಬೋದು ಆ ಥರ.
ಯಾಕೆಂದ್ರೆ ನಾವೀಗ ನೋಡಿ ವಾಸ್ತುವಿನಲ್ಲಿ ನಾವೇನ್ ಮಾಡ್ತಿದ್ದೀವಿ, ಪಶ್ಚಿಮದ ಲೈಟ್ ಮಾಡಿಕೊಂಡು ಪೂರ್ವಕ್ಕೆ ಡೌನ್ ಕೊಡ್ತಾ ಹೋಗ್ತಾ ಇದ್ದೀವಿ.
ಸೊ ಹಾಗಾಗಿ ಮಾಡ್ಬೋದು.
ಹಾಗಾಗಿ ಪಶ್ಚಿಮದಲ್ಲಿ ಡೌನು, ಪಶ್ಚಿಮದಲ್ಲಿ ಲೈಟ್ ಮಾಡಿದಾಗ ತಲೆ ಪಶ್ಚಿಮಕ್ಕೆ ಮಾಡೋದಕ್ಕಿಂತ ಈಸ್ಟಿಗೆ ಮಾಡಕ್ ಬರಲ್ಲ ನೋಡಿ,
ಸೊ ಈಗ ನೀವು ಆ ಥರ ಮಾಡಿಸಿರೋದ್ರಿಂದ ಇವಾಗ ಪಶ್ಚಿಮಕ್ಕೆ ತಲೆ ಹಾಕೋಬಹುದು ಅಂತ ಹೇಳ್ತಾ ಇದೀರಿ.
100%.
ಎಲ್ಲಾನು ಎಲ್ಲಾ ಜಾಗದಲ್ಲೂ ಪಶ್ಚಿಮದಲ್ಲಿ ತಲೆ ಹಾಕ್ಲಿಕ್ಕೆ ಬರಲ್ಲ.
ನೋಡಿ ನೋಡಿ ಎಲ್ಲಾ ಜಾಗದಲ್ಲೂ ಆಯಾ ದಿಕ್ಕಿಗೆ ಅನುಗುಣವಾಗಿ ಆಯಾ ಸೈಟ್ಗೆ ಎಸ್ ಮಾಡಬೇಕು.
ನೀವು ಇಲ್ಲಿ ಆ ಜಾಗದ ಅನುಗುಣವಾಗಿ, ಸ್ಟ್ರಕ್ಚರ್ ಅನುಗುಣವಾಗಿ ನೀವು ಸಜೆಸ್ಟ್ ಮಾಡ್ತಾ ಇದ್ದೀರಿ. ಹಾ, ಅದನ್ನ ಹೇಳಿ.
ಎಸ್, ಆಯಾ ದಿಕ್ಕಿಗೆ ಆಯಾ ಕಾಂಪಾಸ್ಗೆ ಅನುಗುಣವಾಗಿಯೇ ಆಯಾ ರೋಡ್ಗಳಿಗೆ ಅನುಗುಣವಾಗಿಯೇ ನಾವು ಮಾಡಬೇಕು.
ಹಾ, ಈಗ ಸ್ವಿಮ್ಮಿಂಗ್ ಪೂಲ್ ಮಾಡಿದ್ದಾರೆ ಇಲ್ಲಿ, ಓಕೆನಾ?
ಹಾಂ, ಸ್ವಿಮ್ಮಿಂಗ್ ಪೂಲ್ ಓಕೆ. ಹ್ಞೂ
ಇಲ್ಲಿ ಅವರು ಪಟೇಲರು ಪಾಟ್ಗೆ ಮತ್ತೆ ಪ್ಲಾಂಟೇಶನ್ಗೆ ಅಂತ ಹೇಳಿ ಇಲ್ಲಿ ಒಂದು ಡೆಪ್ತ್ ಮಾಡ್ಕೊಂಡು ಜಾಗ ಮಾಡ್ಕೊಂಡಿದ್ದಾರೆ.
ಎಸ್.
ನೀವು ಹೇಳ್ತಾ ಇರೋದು ಹೈಟ್, ಇದು ವೆಯ್ಟ್ ಮಾಡಬಾರ್ದು, ಇಲ್ಲಿ ವೆಯ್ಟ್ ಜಾಸ್ತಿ ಹಾಕಬಾರ್ದು, ತೂಕವನ್ನ ಹಾಕಬಾರ್ದು ಅಂತ.
ಹ್ಞೂ ಹ್ಞೂ
ಇದು ಯಾವ ದಿಕ್ಕಲ್ಲಿದೆ, ಇಲ್ಲಿ ತೂಕ ಹಾಕೋದ್ರಿಂದ ಏನ್ ಸಮಸ್ಯೆ ಆಗತ್ತೆ?
ನೋಡಿ, ಉತ್ತರದಲ್ಲಿ ಮಾತೃಸ್ಥಾನ ಇದು, ಉತ್ತರ ನೋಡ್ತಾ ಇದೆ.
ಹ್ಞೂ.
ಆದ್ರೆ ದಕ್ಷಿಣ ನಮಗೆ ಮೇನ್ ರೋಡ್ ಆಗಿರೋದ್ರಿಂದ ಉತ್ತರ ಅಧಮಾಗಿರುತ್ತೆ ಇಲ್ಲಿ.
ಹಾ ಹಾ.
ಅದಕ್ಕೆ ಅಷ್ಟೊಂದು ಸಪೋರ್ಟ್ ಇರಲ್ಲ ನಮಗೆ. ಆ ಸಪೋರ್ಟ್ಗೆ ನಾವೇನು ಮಾಡ್ತೀವಿ, ಇನ್ನೂ ಅಡ್ಡಲಾಗಿ ನಾವು ಗೋಡೆ ಕಟ್ಟಿ ಇದಕ್ಕೆ ಮಣ್ಣು ತುಂಬಿ ಏನಾದರೂ ನಾವು ಪ್ಲಾಂಟ್ಸ್ ಎಲ್ಲ ಅತಿ ದೊಡ್ಡದಾಗಿ ಎತ್ತರನಾಗಿ ಮಾಡಿದರೆ ಅದು ಮನೆ ಸಾಲ ಆಗುತ್ತೆ, ಅಂದರೆ ಕ್ರೆಡಿಟ್
ಸೊ ಇಲ್ಲಿ ತೂಕ ಬರಬಾರ್ದು ಮಾತೃಸ್ಥಾನದಲ್ಲಿ.
ಬರಬಾರ್ದು. ನೀವು ಹೋಗ್ಬಿಡಿ.
ಇದು ಗೆಸ್ಟ್ ಸರ್ ಇಲ್ಲಿ ಅಂದ್ರೆ ಏನು ಟೀ ಕುಡ್ದೆ ಮಾಡ್ಸಿದ್ರೆ ಎಲ್ಲ ಸ್ಟೇರ್ಸ್ ಎಲ್ಲ.
ಆಮೇಲೆ ಗೆಸ್ಟು ನಮ್ಮ ಸಿಟ್ಟು. ಹಾಂ, ಇದು ಟೀ ಕುಡ್ಡೆ. ಹಾಂ ಹಾಂ.
ಹ್ಞೂ ಹ್ಞೂ ಸರಿ ಸರಿ.
50% ಹಾಕೊಳ್ಳಿ, 50% ಆ ಕಡೆ ಹಾಕ್ಲೇಬೇಕು.
ಹ್ಞೂ
ಸರಿನಾ ಸರ್? ನೋಡಿ, ಸೌತ್ ಇದು ಸೌತ್ ಬಾಲ್ಕನಿ ಕೊಟ್ಟಿದ್ದೀವಿ.
ಸೌತ್ ಅಲ್ಲಿದೆ. ಹಾ,
ಸೌತ್ ಬಾಲ್ಕನಿ ಏನಣ್ಣ ನಮ್ಮ ಪಟೇಲ್ರು ಏನು ಹೇಳ್ತಾರೆ, ಇಲ್ಲಿ ಏನಾದರೂ ನಾವು ಏನಾದರೂ ಮಣ್ಣು ಹಾಕಿ ಏನಾದರೂ ಪಾಟ್ ಇಟ್ಕೋಬೋದಾ? ನೀವು ಎಷ್ಟು ವೆಯ್ಟ್ ಇಡ್ತೀರೋ ಅಷ್ಟು ಒಳ್ಳೆಯದು, ಎಷ್ಟು ವೆಯ್ಟ್ ಇಡ್ತೀರೋ ಅಷ್ಟು ಒಳ್ಳೆಯದು,
ಓ ಇಲ್ಲಿ ಸೊ ಇವಾಗ ಮಾತೃಸ್ಥಾನದಲ್ಲಿ ಬೇಡ ಅಂತ ಹೇಳಿದ್ರಿ ನಾರ್ತ್ ಅಲ್ಲಿ.
ಬೇಡ ಅಂತ ಹೇಳಿದ್ದೀನಿ.
ಹಾ,
ಬಟ್ ಇಲ್ಲಿ ಫುಲ್ಲು ಎಷ್ಟು ಬೇಕಾದರೂ ವೆಯ್ಟ್ ಇಡಿ,
ಓಕೆ.
ಹೆದರಬೇಡಿ, ಫಸ್ಟ್ ಕ್ಲಾಸ್ ಆರೋಗ್ಯವಾಗಿರ್ತೀರಿ. ಎಷ್ಟು ಇಡ್ತೀರೋ ಅಷ್ಟು ದುಡ್ಡು ಮಾಡೋದಕ್ಕೆ ಅನುಕೂಲ ಆಗುತ್ತೆ, ಅನುಮಾನ ಇಲ್ಲ ಅದರಲ್ಲಿ.
ಇಲ್ಲಿ ಆರಾಮಾಗಿ ಮಾಡ್ಬೋದು ನೀವು ಗಾರ್ಡನ್.
ಹಾಂ, ನಾರ್ತಲ್ಲಿ ವೆಯ್ಟ್ ಹಾಕ್ಬೇಡಿ, ಸೌತಲ್ಲಿ ಹಾಕಿ ಅಂತ.
ಡೆಫಿನೆಟ್ ಆಗಿ ಇದ್ರ ಸೌತಲ್ಲ
ಹಾಂ, ಇಲ್ಲೂ ಖಾಲಿ ಬಿಡಬೇಡಿ ಅಂತ ಅಂದರು
ಇಲ್ಲಿ ಖಾಲಿ ಬಿಡಬಾರ್ದು ಅಂತ ಹೇಳಿದಕ್ಕೆ ಇದನ್ನ ಮಾಡಿದಿರಿ,
ಅಂತ ಹೇಳ್ದು, ಅದಕ್ಕೆ ಮಾಡಿದ್ದೀನಿ ಈಗ.
ಸರ್, ಇದೆಲ್ಲ ಖಾಲಿ ಇತ್ತು, ಅದಕ್ಕೆ ಇಲ್ಲಿ ಖಾಲಿ ಬಿಡಬೇಡಿ ಅಂತ ಹೇಳಿದ್ದೀನಿ,
ಇದೊಂದು ಸಿಟ್ ಔಟ್ ತರ ಮಾಡಿದಿರಿ.
ಹಾಂ, ಇದೊಂದು ಸೀಟ್ ಔಟ್ ಮಾಡಿದೆ.
ಖಾಲಿ ಬಿಡಬೇಡಿ ಅಂತ ಹೇಳಿದ್ದೀನಿ. ಇದು ಖಾಲಿ ಬಿಡ ಫಿಲ್ ಆಯಿತು ಫಸ್ಟ್ ಕ್ಲಾಸ್ ಆಗಿ. ಇಲ್ಲೇನು ಅಕ್ಕಿ ಮಾಡ್ತಾರೆ, ಇದು ಪಕ್ಷಿಗಳಿದು
ಸೊ ಇದು ಈಗ ಖಾಲಿ ಬಿಡಬೇಡಿ ಅನ್ನೋದು ಏನಕ್ಕೆ? ಇದು ಯಾವ ದಿಕ್ಕು, ಏನು ಖಾಲಿ ಬಿಡಬೇಡಿ ಅಂತ ಖಾಲಿ ಬಿಡೋದ್ರಿಂದ ವೆಸ್ಟ್ ಏನಾಗುತ್ತೆ ಸಮಸ್ಯೆಗಳು?
ನೋಡಿ, ವೆಸ್ಟ್ ಇದು. ಗಂಡು ಮಕ್ಕಳ ಆರೋಗ್ಯದಲ್ಲಿ ತೊಂದರೆ ಆಗುತ್ತೆ, ಒಂದು ಅವರು ಸಕ್ಸಸ್ಫುಲ್ ಆಗೋದಿಲ್ಲ ದೊಡ್ಡದಾಗಿ ಬೆಳೆಯೋದಕ್ಕೆ, ಅದಕ್ಕಾಗಿ ಫಿಲ್ ಮಾಡಿ ಇದನ್ನ ಅಂತ ಹೇಳಿದೆ.
ಇವಾಗ ಸರಿ ಹೋಯ್ತಾ ಇದು ಫೈನಲಿ?
ಸರ್ ಹೋಯ್ತಲ್ವ, ಇದು ಫಸ್ಟ್ ಕ್ಲಾಸ್ ಮಾಡ್ಕೊಂಡಿದ್ದಾರೆ.
ಇವ್ರು ಬಂದು ಹೇಳೋದು 1.5 ಇಯರ್ ಆಯ್ತು.
ಹಾ, ಅವಾಗೆ ತಕ್ಷಣ ಮಾಡಿದಿರಿ.
ಹಾಂ ಹಾಂ, ಮಾಡಿ ಸಡ ಅವ್ರು ಏನೇನು ಹೇಳ್ದೆ ಹಂಗೆ ಮಾಡ್ಬಿಟ್ಟೆ ಸರ್.
ಓಕೆ,
ಮಾಡಾದ್ಮೇಲೆ ನಿಧಾನ ಕೆಲಸ ಎಲ್ಲೂ ಸ್ಟಾಪ್ ಆಗಿಲ್ಲ ಒಟ್ಟಿನಲ್ಲಿ.
ಆಗ್ಲಿ ಸರ್, ಇನ್ನ ಕೆಲಸ ನಿಮ್ದು ಇನ್ನ ಸುಲಲಿತವಾಗಿ ಆರಾಮಾಗಿ ನಡೀಲಿ.
ಹೌದೌದು.
ಆದಷ್ಟು ಶೀಘ್ರವಾಗಿ ಮನೆ ಓಪನ್ ಮಾಡಿ, ಮನೆ ಓಪನ್ ಆದ್ಮೇಲೆ ಒಂದ್ಸಾರಿ ಬಂದು ಮನೆ ನೋಡೋಣ sir.
ಹ್ಞೂ, ಆಯ್ತು ಆಯ್ತು, thank you thank you.
Thank you sir, thank you.